ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ರಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಲ್ಗೋರಿದಮ್ ಪ್ರಕಾರ ಶೇಕಡ ತೊಂಬತ್ತಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಲ್ಲ, ನಾನ್ ಸಬ್ಸ್ಕ್ರೈಬರ್ ಅಂತ ಬರ್ತಾ ಇದೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ಗಳನ್ನು ಪ್ರೋತ್ಸಾಹ ಮಾಡಿ. ನಿಮ್ಮ ಪ್ರೋತ್ಸಾಹದ ಮೂಲಕ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ವೀಡಿಯೋಸ್ಗಳ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡುವಂಥ ವಿಚಾರ ಏನು ಅಂತಂದರೆ, ನಮ್ಮ ದೇಹದ ದಾನದ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಚಲನಚಿತ್ರವನ್ನು ನಾನು ಒಂದು ದಶಕದ ಹಿಂದೆ ನೋಡಿದೆ. ಆ ಚಲನಚಿತ್ರ ಬರೋದಕ್ಕೂ ಮುಂಚೆನೇ ಸಹ ನಾನು ನನ್ನ ಅಂಗಾಂಗ ದಾನವನ್ನೆಲ್ಲ ನಾನು ಮಾಡಿದ್ದೇನೆ. ಇದಕ್ಕೆ ಸೂಕ್ತವಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಆ ಪ್ಲ್ಯಾಟ್ಫಾರ್ಮ್ನ ಲಿಂಕನ್ನು ಸಹ ನಾನು ಕೆಳಗಡೆ ಹಂಚ್ಕೊತೀನಿ. ಈ ಸಂಸ್ಥೆ ಹೆಸರು ಗಿಫ್ಟ್ your organs ಅಂತ ಹೇಳಿ, ಗಿಫ್ಟ್ your organs foundation ಅನ್ನುವ ಸಂಸ್ಥೆ. ನಾನು ಸುಮಾರು ಎರಡು ಸಾವಿರದ ಹತ್ತು ಹನ್ನೊಂದನೇ ವರ್ಷದಿಂದ ನಾನು ಅದನ್ನು ನೋಡ್ಕೊಂಡು ಬರ್ತಾ ಇದ್ದೇನೆ. ಸತತವಾಗಿ ಈ ವೆಬ್ಸೈಟ್ ಬೆಳೀತಾ ಹೋಗ್ತಾ ಇದೆ. ನಾನು ಎರಡು ಸಾವಿರದ ಹನ್ನೊಂದನೇ ವರ್ಷ ಈ gift your organisation I mean gift your organs ಅನ್ನುವಂಥ ಒಂದು ಸಂಸ್ಥೆಯಲ್ಲಿ ಮೆಂಬರ್ಶಿಪ್ಪನ್ನು ತಗೊಂಡೆ. ಅಂಗಾಂಗ ದಾನದ ವಿಷಯದ ಕುರಿತಾದಂಥ ಮಾಹಿತಿನ ಹಂಚಿಕೊಳ್ಳುವಂಥ ಒಂದು ಸಂಸ್ಥೆ ಇದಾಗಿದೆ. ಈ ಒಂದು ಸಂಸ್ಥೆಯ ಮೂಲಕ ನಮಗೆ ನಮ್ಮ ಸಾವಿನ ಬಳಿಕ ಇರುವಂತಹ ಅಂಗಾಂಗಗಳ ದಾನವನ್ನು ಮಾಡ್ಬೋದು ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆ ಸಹಮತಿಯನ್ನು ನಿಮ್ಮ ಪರಿವಾರದವರು, ಕುಟುಂಬದವರು ನೀಡಬೇಕು ಅನ್ನುವಂಥ ವಿಷಯ. ಯಾಕಂದರೆ ಆ ಕಾರ್ಡ್ ಕೊಡ್ತಾರೆ, ಆ ಕಾರ್ಡಲ್ಲಿ ಅವರ ಹಸ್ತಾಕ್ಷರ ಬೇಕು ಅನ್ನುವಂಥ ಮಾಹಿತಿ. ಅದರ ಬಳಿಕ ನೀವು ಆ ಕಾರ್ಡನ್ನು ನಿಮ್ಮ ವಾಲೆಟಲ್ಲಿ ಅಥವಾ ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು. ಒಂದು ವೇಳೆ ಏನಾದರೂ ಒಂದು ರೀತಿ ಅನಾಹುತ ಅಥವಾ ಅಕಾಲಿಕವಾದಂಥ ಮರಣ ಸಂಭವಿಸಿದ್ದಲ್ಲಿ ಈ ಕಾರ್ಡನ್ನು ಬಳಸಿ ಆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮೂಲಕ ಆ ವ್ಯಕ್ತಿಗಳು, ಅಂದರೆ ಪಕ್ಕದಲ್ಲಿ ಇರುವಂಥ ನೆರೆಯಲ್ಲಿ ಪಕ್ಕದಲ್ಲೇ ನೆಲೆಸಿರುವಂಥ ಆಸ್ಪತ್ರೆಯಲ್ಲಿರುವಂಥವರಿಗೆ ಮಾಹಿತಿನ ರವಾನೆ ಆಗುತ್ತೆ. ಆ ಮಾಹಿತಿಯ ಮೂಲಕ ಅವರು ನಿಮ್ಮನ್ನು, ಅಂದರೆ ನಿಮ್ಮ ಶರೀರವನ್ನು ತಗೊಂಡು ಅದರ ಮೂಲಕ ಅಂಗಾಂಗ ದಾನವನ್ನು ಮಾಡೋಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಇದರ ಮೂಲಕ ಬಹಳಷ್ಟು ಜನಕ್ಕೆ ಮರುಜೀವವನ್ನು ನೀಡ್ಬೋದು ಅನ್ನೋದಾಗಿದೆ. ಇದು ಒಂದು ರೀತಿ immortality ಅಂತಂದರೆ ಅಜ್ ಅಜರಾಮರವಾಗಿರಬೇಕು ಅಂತಂದರೆ ಎರಡೇ ವಿಷಯ. ಒಂದೇನು ಅಂತಂದರೆ ಅಂಗಾಂಗ ದಾನದ ಮೂಲಕ ನಿಮ್ಮ ಅಂಗಾಂಗಗಳು ಬೇರೆ ವ್ಯಕ್ತಿಯ ಮುಖೇನ ಅದು ಇನ್ನೂ ಸ್ವಲ್ಪ ಅವಧಿ ಒಳಗೆ, ಕೆಲ ವರ್ಷಗಳವರೆಗೆ ಜೀವಿತವಾಗಿರುತ್ತೆ ಅನ್ನುವಂಥ ವಿಚಾರ. ಎರಡನೇದು ನಿಮ್ಮ ಚಿಂತನೆಗಳು. ನಿಮ್ಮ ಚಿಂತನೆಗಳು ಹೇಗಿರಬೇಕು ಅಂದರೆ ಒಬ್ಬ ಸಾಹಿತಿಯ ರೀತಿಯಲ್ಲಿ ಇರಬೇಕು, ಒಬ್ಬ ಕಲೆಗಾರನ, ಒಬ್ಬ ಕಲಾವಿದನ ರೀತಿಯಲ್ಲಿ, ಒಬ್ಬ ಬರವಣಿಗೆಗಾರನ ರೀತಿಯಲ್ಲಿ, ಅಥವಾ ಒಬ್ಬ ಸಂಗೀತಗಾರನ ರೀತಿಯಲ್ಲಿ ಇರಬೇಕು. ಯಾಕಂದರೆ ಇವೆಲ್ಲ ಆಯಾಮಗಳು ಕಲೆ ಅಂತ ಬಂದಾಕ್ಷಣ ಮಾತ್ರ ನಾವು ನೋಡೋದ ವಿಚಾರ ಏನು ಅಂತಂದರೆ ಹಲವಾರು ವರ್ಷಗಳ ಕಾಲ, ಶತಶತಮಾನಗಳ ಕಾಲ ಉಳಿಯುವಂಥದ್ದು ಏನು ಅಂತಂದರೆ ಕಲೆ, ಸಾಹಿತ್ಯ ಮಾತ್ರ ಅನ್ನುವಂಥ ವಿಚಾರ. ಯಾಕೆ ಅಂತಂದರೆ ಸಾಹಿತ್ಯ ಅನ್ನೋದು ಶತಶತಮಾನಗಳವರೆಗೂ ಸಹ ರಚಿಸಿದಂತಹ ಪುಸ್ತಕಗಳು ಮತ್ತೆ ಮತ್ತೆ ಮುದ್ರಣವಾಗಿ ಬರ್ತಾ ಇರುತ್ತೆ. ಅದು ಹೊಸ ಸಮಾಜಕ್ಕೆ, ಹೊಸ ಪೀಳಿಗೆಗೆ ರಸದೌತಣವನ್ನು ಹೇಗೆ ನೀಡುತ್ತೋ ಅದೇ ರೀತಿ ಅಂಗಾಂಗ ದಾನ ಅನ್ನೋದು ಅಷ್ಟೇ. ಸುಮ್ಮನೆ ಮರಳಿಗೆ, ಸುಮ್ಮನೆ ಮಣ್ಣಿಗೆ ಹೋಗಿ ಅದು ಹಾಳಾಗೋದಕ್ಕಿಂತ ದೇಹದ ಒಂದು ಭಾಗ ಅದು ಯಾವುದೋ ಒಂದು ಜೀವಕ್ಕೆ ಅದು ಆಸರೆಯಾಗಿರಲಿ ಅನ್ನೋದು ಈ ಒಂದು ಅಂಗಾಂಗ ದಾನದ ಒಂದು ವಿಶೇಷತೆ. ನಮ್ಮ ಸಂಸ್ಕೃತಿ, ನಮ್ಮ ಕಲಾಚಾರದಲ್ಲಿ ಇದರ ಬಗ್ಗೆ ಹೆಚ್ಚಿನ ಅರಿವು ಮತ್ತು ಜಾಗೃತಿ ಇಲ್ಲ. ಕಳೆದ ಒಂದು ಎಂಟು ತಿಂಗಳ ಹಿಂದೆ ನಾನೊಂದು ಪ್ರತಿಷ್ಠಿತವಾದಂಥ ಒಂದು ಆಸ್ಪತ್ರೆಗೆ ಭೇಟಿ ನೀಡಿದಾಗ, ದಕ್ಷಿಣ ಭಾರತದಲ್ಲಿ ಕೊಯಮತ್ತೂರಿನಲ್ಲಿ ಒಂದು ಆಸ್ಪತ್ರೆ ಇದೆ, ಅಲ್ಲಿ ಭೇಟಿ ನೀಡಿದಾಗ ಒಂದು ದೊಡ್ಡ ಹೆಮ್ಮರವನ್ನು ಬರೆದ್ಬಿಟ್ಟು ಆ ಹೆಮ್ಮರದಲ್ಲಿ ನಕ್ಷತ್ರಗಳನ್ನು ಹಾಕಿದ್ರು. ಏನದು ಅಂತೇಳಿ ದಿಟ್ಟಿಸಿ ನೋಡಿದಾಗ ನಕ್ಷತ್ರಗಳೆಲ್ಲದೂ ಸಹ ಏನು ಅಂದರೆ, ಯಾರ್ಯಾರೆಲ್ಲ ಅಂಗಾಂಗ ದಾನವನ್ನು ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೋ ಅವರ ಹೆಸರುಗಳನ್ನು ಅಲ್ಲಿ ಹಾಕಲಾಗಿತ್ತು ಅನ್ನೋಂಥ ವಿಚಾರ. ಈ ಅಂಗಾಂಗ ದಾನಕ್ಕೆ ಸಂಬಂಧಪಟ್ಟಂತೆ ಒಂದು ಚಲನಚಿತ್ರ ಎರಡು ಸಾವಿರದ ಹನ್ನೆರಡರಲ್ಲಿ ಬಂತು. ಈ ಚಲನಚಿತ್ರದ ಹೆಸರೇ ಶಿಪ್ ಆಫ್ ಥೀಸಿಸ್ ಅಂತೇಳಿ. ಇದು ಪ್ರಾಯಶಃ ಯೂಟ್ಯೂಬ್ನಲ್ಲೂ ಸಹ ನಿಮಗೆ ಸಿಗ್ಬೋದು ನೋಡಲಿಕ್ಕೆ. ನಿಮ್ಮ ಬಿಡುವಿನ ಸಮಯದಲ್ಲಿ ಈ ಚಲನಚಿತ್ರನ ನೀವು ನೋಡಿ. ಯಾಕೆ ಅಂತಂದರೆ ಈ ಚಲನಚಿತ್ರದಲ್ಲಿ ಬರುವಂಥ ಒಂದು ವಿಚಾರ ಏನು ಅಂದರೆ, ಪ್ಲಾಟೋಸ್ ಅಲೆಗರಿ ಆಫ್ ಕೇವ್ ಅನ್ನುವಂಥ ಒಂದು ತತ್ವಶಾಸ್ತ್ರದ ಒಂದು ಕುರುಹುನ ಇಟ್ಕೊಂಡು ಈ ಒಂದು ಪ್ಲಾಟನ್ನು ಹೆಣೆಯಲಾಗಿದೆ. ಆ ಒಂದು ಕಥಾ ಕಥಾವಸ್ತು ಅಥವಾ ಕಥೆಯನ್ನು ಹೆಣೆಯಲಾಗಿದೆ ಅನ್ನುವಂಥ ವಿಚಾರ. ಏನಿದು ಅಂತಂದರೆ, ನಮ್ಮ ಜೀವಮಾನದಲ್ಲಿ ನಮ್ಮ ಜೀವನದಲ್ಲಿ ನಾವು ಒಂದು ಅಂದ್ಕೊಂಡಿರ್ತೀವಿ, ಆದರೆ ಅಂದ್ಕೊಂಡಿರೋದಕ್ಕಿಂತ ವಿಭಿನ್ನವಾಗಿ ಅದು ಮೂಡಿರುತ್ತೆ. ಆದರೆ ಆ ವಿಭಿನ್ನತೆಯತ್ತ ನಾವು ಹೆಚ್ಚಾಗಿ ಗಮನವನ್ನು ಕೊಡೋದಿಲ್ಲ. ನಾವು ನಮ್ಮದೇ ಆದಂಥ ಪ್ರಪಂಚದೊಳಗಡೆ ನಾವು ಬದುಕ್ತಿರ್ತೀವಿ, ಬಾಳ್ತಾ ಇರ್ತೀವಿ ಅಂತ ವಿಚಾರನೇ ಈ ಪ್ಲಾಟೋಸ್ ಅಲೆಗರಿ ಆಫ್ ಕೇವ್ ಅಂತ ಹೇಳ್ತಾರೆ. ಈ ಒಬ್ಬ ತತ್ವಶಾಸ್ತ್ರ ನಿಮ್ಮನ್ನು ಹೊರಗಡೆ ಕರ್ಕೊಂಬಂದು ಹೊರಗಿನುವಂಥ ಪ್ರಪಂಚದ ಮೂಲಕ ನಿಮ್ಮ ಮನಸ್ಸಿನೊಳಗಿರುವಂತಹ ಸಂಕಟಗಳನ್ನು ನಿವಾರಿಸೋದಕ್ಕೆ ಪ್ರಯತ್ನ ಪಡ್ತಾನೆ ಅನ್ನುವಂಥ ವಿಷಯ. ಈ ಶಿಪ್ ಆಫ್ ಥೀಸಿಸ್ನಲ್ಲಿ ಇರುವಂಥ ಒಂದು ಸಾರ ಏನು, ಒಂದು ಸಮರಿ ಹೇಳಬೇಕು ಅಂತಂದರೆ, ಇದು ನಮ್ಮ ಸಾಧಾರಣವಾಗಿ ಒಂದು ಹಡಗನ್ನ ನಾವು ತಗೊಂಡು ಹೇಳೋದಾದರೆ, ಆ ಹಡಗು ಒಂದು ಸಮುದ್ರದಲ್ಲಿದೆ. ಆ ಸಮುದ್ರದಲ್ಲಿ ಹಡಗು ಬಹಳಷ್ಟು ವರ್ಷಗಳು ಅನುಪಯುಕ್ತವಾಗಿದೆ. ಆ ಹಡಗು ಅಂದಾಗ ಆ ಸಮುದ್ರದಲ್ಲೇ ತೇಲ್ತಾ ಇದ್ದಿದ್ದ ಹಡಗ ಹಡಗನ್ನು ಮತ್ತೆ ನೀವು ದಡಕ್ಕೆ ತಗೊಂಬಂದು ನೋಡಿದಾಗ ಆ ಹಡಗಿನ ಕೆಳಭಾಗದಲ್ಲಿ ಪಾಚಿಗಳು ಕಟ್ಕೊಂಡಿರುತ್ತೆ. ಇದು ಕಡಲ ಒಂದು ಪಾಚಿ ಅಂತ ಕರಿಬೋದು. ಈ ಒಂದು ಪಾಚಿ ಉಪ್ಪಿನಂಶ ಇರುವಂತಹ ಸಮುದ್ರದ ಮೂಲಕ ಅಲ್ಲಿ ಹಲವಾರು ಜೀವಿಗಳು ವಾಸಿಸೋಕ್ಕೆ ಶುರುವಾಗುತ್ತೆ. ಉಪಯೋಗ ಅನುಕ್ತ ಅನುಪಯುಕ್ತವಾಗಿರುವಂತಹ ಒಂದು ಹಡಗಿನ ದಡದಲ್ಲಿ, ಹಡಗಿನ ಬೇಸಲ್ಲಿ, ಅಂದರೆ ಬಾಟಮ್ನಲ್ಲಿ, ತಳದಲ್ಲಿ. ಆದ್ದರಿಂದ ಈ ಒಂದು ಹಡಗನ್ನು ತಂದು ಮತ್ತೆ ಅದು ನಾವು ಸಮುದ್ರದ ದಡದಲ್ಲಿ ಇಟ್ಟು ಅದನ್ನು ಭಾಗಗಳನ್ನೆಲ್ಲ ಬೇರ್ಪಡಿಸ್ಬಿಟ್ಟು ಅದನ್ನೆಲ್ಲ ಮತ್ತೆ ಶುದ್ಧವಾಗಿಸಿ ಅಥವಾ ಬದಲಾವಣೆ ಮಾಡಿ ಹೊಸದಾದಂಥ ಭಾಗಗಳನ್ನು ಬದಲಿಸಿ ಮತ್ತೆ ಅದನ್ನು ಅಸೆಂಬಲ್ ಮಾಡಿದಾಗ, ಮತ್ತೆ ಅದನ್ನು ಒಂದುಗೂಡಿಸಿದಾಗ ನಮಗೆ ಕಾಡುವಂಥ ಒಂದು ಪ್ರಶ್ನೆ, ಈ ಹಡಗು ಅಂದರೆ ಹೊಸದಾಗಿ ಬಂದಂಥ ಒಂದು ಹಡ ಹಡಗೇನಿದೆ ಅದು ಹಳೆಯ ಹಡಗಿನ ರೀತಿಯಲ್ಲೇ ಇರುತ್ತಾ ಅಥವಾ ಹಳೆಯ ಹಡಗಿನ ಹಾಗೇ ಇರುತ್ತಾ ಅನ್ನುವಂಥ ಒಂದು ಪ್ರಶ್ನೆ. ಇದು ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಒಂದು ಮನಸ್ಸಿನ ಒಂದು ಪರಿಸ್ಥಿತಿಗಳು ಹಾಗೆ.
ನಾವು ಯಾವುದೋ ಒಂದು ಸನ್ನಿವೇಶಕ್ಕೆ ನಾವು ತುತ್ತಾಗ್ತೀವಿ, ಆ ಸನ್ನಿವೇಶದ ಮೂಲಕ ನಮ್ಮ ಒಂದು ಚಿಂತನೆಯ ಕ ಕ್ರಮ ಏನಿದೆ ಅದೇ ಬದಲಾವಣೆ ಆಗುತ್ತೆ. ನಮ್ಮ ವ್ಯಕ್ತಿತ್ವವೂ ಸಹ ಕೆಲವು ಬಾರಿ ಬದಲಾವಣೆ ಆಗುತ್ತೆ. ನಮ್ಮ ಜೀವನವೇ ತಲೆ ಕೆಳಗೆ ಆಗುವಂಥ ಒಂದು ಸಾಧ್ಯತೆಗಳು ಇರುತ್ತೆ. ಇದು ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ವಿಪತ್ತು ಅಂತ ನೋಡಿದಾಗ, ಒಂದು ಅಪಘಾತ ಅಂತ ನೋಡಿದಾಗ, ಓರ್ವ ವ್ಯಕ್ತಿಗೆ ಅಪಘಾತ ಆಗಿದ್ದಲ್ಲಿ ಆತ ಪ್ರಾಣಾಪಾಯದಿಂದ ಆತ ಪಾರಾಗಿ ಬಂದರೂ ಸಹ ಆತನ ಶರೀರದಲ್ಲಾದಂತಹ ಒಂದು ಲೋಪಗಳು, ಈ ಒಂದು ಅಪಘಾತದ ಮೂಲಕ ಆತ ಕಣ್ಣು ಕಳ್ಕೊಂಡಿದ್ದಲ್ಲಿ ಅಥವಾ ಕೈ ಹೋಗಿದ್ದಲ್ಲಿ, ಕಾಲು ಹೋಗಿದ್ದಲ್ಲಿ ಆತ ಏನಾಗ್ತಾನೆ, ಆತನ ವ್ಯಕ್ತಿತ್ವವೇ ಬದಲಾವಣೆ ಆಗುತ್ತೆ, ಆತನ ಚಿಂತನಾ ಶೈಲಿಯೇ ಬದಲಾವಣೆ ಆಗುತ್ತೆ, ಆತ ವಿಕಲಚೇತನ ಆದ ಅನ್ನುವಂಥ ಒಂದು ನೋವು ಕಾಡಕ್ಕೆ ಶುರುವಾಗುತ್ತೆ. ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಕೇಳಿದಾಗ ಖಂಡಿತವಾಗ್ಲೂ ಅದು ಸಾಧ್ಯ ಇದೆ. ಅದು ಹೇಗೆ ಸಾಧ್ಯ ಅಂದರೆ, ಸಾಧಾರಣ ಜನರಾದಂಥ ನಾವು ನೀವುಗಳೇ ಸಹ ದಾನದ ಮೂಲಕ ಇದನ್ನು ಸಾಧ್ಯಗೊಳಿಸ್ಬೋದು. ನಾನು ಹೇಳುವಂಥ ವಿಚಾರಗಳೇನಂತೆ, ಈಗ ಅಂಗಾಂಗ ದಾನ ಯಾಕೆ ಮುಖ್ಯ ಅಂತ ಹೇಳ್ತೀನಿ. ಕೆಲವು ಬಾರಿ ನಾವು ನೋಡಿರ್ತೀವಿ, ಇತ್ತೀಚಿನ ದಿನಗಳಲ್ಲೂ ಸಹ ನೀವು ನೋಡಿದ್ದೀರಾ, ಕೇಳ್ಪಟ್ಟಿದ್ದೀರಾ, ಸುದ್ದಿ ವಾಹಿನಿಯಲ್ಲಿ ಒಂದು ಯುವಕಿಯ ಮೇಲೆ ಆ್ಯಸಿಡ್ ದಾಳಿಯನ್ನು ಮಾಡಿದ್ರು ಅನ್ನುವಂಥ ವಿಚಾರ. ನೀವು ಯೋಚನೆ ಮಾಡಿ, ಯಾರೋ ಒಬ್ಬ ವ್ಯಕ್ತಿ ಅಪಘಾತದಲ್ಲಿ ಸಾವನ್ನಪ್ತಾನೆ, ಆತನ ರಕ್ತ ಏನು ಗುಂಪಿದೆ, ಈ ಒಂದು ಆ್ಯಸಿಡ್ ದಾಳಿಗೆ ಒಳಪಟ್ಟಂತಹ ಬಾಲಕಿಯ ಅಥವಾ ಹುಡುಗಿಯ ಅಥವಾ ಮಹಿಳೆಯ ಒಂದು ರಕ್ತದ ಗುಂಪು ಒಂದಾಗಿದ್ದು, ಆ ಆಕೆಯ ಒಂದು ಚರ್ಮಗಳು ಈತನ ಚರ್ಮಕ್ಕೆ ಸ್ವಲ್ಪ ಹೋಲಿಕೆ ಕಂಡಿದ್ದಲ್ಲಿ ಆ ಚರ್ಮದ ಮೂಲಕ ನೀವು ಟ್ರಾನ್ಸ್ಪ್ಲಾಂಟನ್ನು ಮಾಡೋದ್ರ ಮೂಲಕ ಆಕೆ ಹೊಸ ಜೀವನವನ್ನು ಕಂಡುಕೊಳ್ಬಹುದು ಅನ್ನುವಂಥ ವಿಷಯ. ಹಾಗೆ ಇನ್ನೊಂದು ಕತೆ ನಾನು ಓದಿದೆ ಅಂತರ್ಜಾಲದಲ್ಲಿ. ಅದೇನು ಅಂತಂದರೆ, ಓರ್ವ ವ್ಯಕ್ತಿ ಒಂದು ಎಲೆಕ್ಟ್ರಿಕ್ ಅಪಘಾತದಲ್ಲಿ ಆತನ ಎರಡೂ ಕೈಗಳು ಸುಟ್ಟು ಕರಕಲಾಗಿ ಎರಡೂ ಕೈಗಳನ್ನು ಕಳ್ಕೊತಾನೆ. ತದ ಬಳಿಕ ಇತ್ತೀಚಿನ ಒಂದು ಕೆಲ ತಿಂಗಳ ಹಿಂದಷ್ಟೇ ಆತನಿಗೆ ಎರಡೂ ಕೈಗಳನ್ನು ಆಪರೇಟ್ ಮಾಡುವ ಹಾಗೆ, ಅಂದರೆ ಅದನ್ನು ಆರ್ಗ್ಯಾನಿಕ್ ಆಗಿ ಅದನ್ನು ಅವನನ್ನು ಆ ಒಂದು ಕೈಗಳಿಲ್ವಲ್ಲ, ಆ ಕೈಗಳನ್ನು ಒಂದು ಮಹಿಳೆಯ ಕೈಯನ್ನು ಆತನಿಗೆ ಸಿಕ್ಸಿ ಸರ್ಜರಿ ಮಾಡಿ ಆತನಿಗೆ ಒಂದು ಕೈಯನ್ನು ನೀಡಲಾಗಿದೆ, ಎರಡು ಕೈಯನ್ನು ನೀಡಲಾಗಿದೆ ಅನ್ನುವಂಥ ವಿಚಾರ. ಆ ಕೈಯನ್ನು ನೀಡಿದಂಥ ದಾನಿಯ, ಅಂದರೆ ಆ ಸಾವನ್ನಪ್ಪಿದಂಥ ಮಹಿಳೆಯ ದೇಹದ ಮೂಲಕ ಬಂದಂಥ ಕೈಯನ್ನು ಈತನಿಗೆ ಅಳವಡಿಸಲಾಗಿದೆ ಅನ್ನುವಂಥ ಒಂದು ಸುದ್ದಿನ ನಾನು ನೋಡಿದೆ. ಆತನ ಜೀವನದಲ್ಲೂ ಒಂದು ಬದಲಾವಣೆಗಳನ್ನು ನಾವೀಗ ಕಾಣ್ಬೋದು ಅನ್ನುವಂಥ ವಿಷಯ. ಹಾಗೆ ಈ ಒಂದು ಕಥೆಯನ್ನು ನಾನು ಹೇಳಲಿಲ್ಲ, ಈ ಕತೆ ಹೇಳ್ತಾ ಹೋಗ್ತೀನಿ. ಮೂರು ಜನ, ಮೂರಿಂದ ನಾಲ್ಕು ಜನ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ಓರ್ವ ದಾನಿ. ಆ ದಾನಿ ಬೆಟ್ಟವನ್ನು ಪರ್ವತಾರೋಹಣ ಮಾಡುವಂಥ ಸಮಯದಲ್ಲಿ ಕಾಲ್ಜಾರಿ ಹಗ್ಗ ಕಟ್ಟಾಗಿ ಬಿದ್ದು ಸಾವನ್ನಪ್ತಾನೆ. ಆತ ಅಂಗಾಂಗ ದಾನವನ್ನು ಸಣ್ಣ ತನ್ನ ಬಾಲ್ಯ ವಯಸ್ಸಿನಲ್ಲೇ ಅದನ್ನು ಆ ಒಂದು ಸೇವೆ ಅದು ಅಂಗಾಂಗ ದಾನವನ್ನು ನೀಡ್ತೀನಿ ಅಂತ ಬರೆದಿಟ್ಟಿರ್ತಾನೆ. ಆದ್ದರಿಂದ ಈ ಮೂರು ಕಥಾಪಾತ್ರಗಳೇನಿದೆ ಅದರಲ್ಲಿ ಒಂದು ಕಥಾಪಾತ್ರ ಒಂದು ಪ್ರತಿಷ್ಠಿತವಾದಂಥ ಒಂದು ವಿಶ್ವವಿಖ್ಯಾತ ಛಾಯಾಚಿತ್ರ ಗ್ರಾಹಕಿಯಾಗಿರ್ತಾಳೆ, ಅಂದರೆ ಒಂದು ಫೋಟೋಗ್ರಾಫರ್ ಆಗಿರ್ತಾಳೆ. ಆಕೆ ಬರೀ ಶಬ್ದಗಳ ಮೂಲಕ ಚ ಛಾಯಾಚಿತ್ರ ಅಂದರೆ ಫೋಟೋಸನ್ನು ತೆಗೀತಾ ಹೋಗ್ತಾಳೆ. ಈತನ ಕಣ್ಣುಗಳನ್ನು ಆಕೆಗೆ ನೀಡಲಾಗುತ್ತೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟ್ ಮೂಲಕ. ಇನ್ನೋರ್ವ ವ್ಯಕ್ತಿ ಒಬ್ಬ ಸಂತ, ಒಬ್ಬ ಸಾಧು, ಆತ ಪ್ರಾಣಿ ಹಿಂಸೆ ಮಾಡಬಾರ್ದು, ಆತ ಒಬ್ಬ ಜೈನ ಮುನಿಯಾಗಿರ್ತಾನೆ, ಆತ ಜೈನ ಸಂತನಾಗಿರ್ತಾನೆ. ಆತನಿಗೆ ಪ್ರಾಣಿ ವಧೆ ಮಾಡ್ತಾರೆ. ಈ ಕೆಮಿಕಲ್ ಇಂಡಸ್ಟ್ರಿಗಳು ಅಥವಾ ಫಾರ್ಮಸ್ಯೂಟಿಕಲ್ ಕಂಪನಿಗಳೆಲ್ಲ ಏನು ಮಾಡ್ತಾರೆ, ಪ್ರಾಣಿಗಳಿಗೆ ಹಿಂಸೆ ನೀಡ್ಬಿಟ್ಟು ಔಷಧಿಗಳನ್ನೆಲ್ಲ ಉತ್ಪಾದನೆ ಮಾಡ್ತಾರೆ. ಈ ಕ್ರೂರತೆಗೆ ನಾವು ವಿರುದ್ಧವಾಗಿದ್ದೀನಿ ಅಂತ ಹೇಳ್ತಾ ಆ ವ್ಯಕ್ತಿಗೆ ಲಿವರ್ ಸಿರೋಸಿಸ್ ಅನ್ನುವಂಥ ಕಾಯಿಲೆ ಬರುತ್ತೆ. ಆ ಲಿವರ್ ಸಿರೋಸಿಸ್ಗೆ ಮದ್ದಿಲ್ಲ ಅನ್ನುವಂಥ ಒಂದು ವಿಚಾರ, ಆತ ಖಾಸಗಿಯಾಗಿ ಅದು ವಿದೇಶಿಯ ಒಂದು ಮದ್ದನ್ನೇ ತಗೊಬೇಕು, ತನ್ನ ಚಿಂತನೆಗೆ ವಿರುದ್ಧವಾದಂಥ ಒಂದು ವಿಷಯವಾಗಿದ್ರೂ ಸಹ ಕಡೆಗೆ ಅವನಿಗೆ ಬೇರೆ ದಾರಿ ಇಲ್ಲ ಅಂತೇಳಿ ಹೇಗೆ ಒಪ್ಕೊತಾನೆ ಅನ್ನುವಂಥ ವಿಚಾರ. ಅದರ ಬಳಿಕ ಸಾವನ್ನಪ್ಪಿದಂತಹ ಆತ ಯಾರಿದ್ದಾನೆ, ಆ ಒಬ್ಬ ಮೌಂಟೇನಿಯರ್ ಅಂತ ಪರ್ವತಾರೋಹಿಯ ಲಿವರ್ನ ಈತನಿಗೆ ನೀಡಲಾಗುತ್ತೆ ಅನ್ನುವಂಥ ವಿಷಯ ಆಗಿರ್ಬೋದು. ಮತ್ತು ಮೂರನೇ ವ್ಯಕ್ತಿ ಒಬ್ಬ ಸ್ಟಾಕ್ ಬ್ರೋಕರ್ ಆಗಿರ್ತಾನೆ, ಸ್ಟಾಕ್ ಟ್ರೇಡಿಂಗಲ್ಲಿ ಆತ ಒಬ್ಬ ಇನ್ವೆಸ್ಟರ್ ಆಗಿರ್ತಾನೆ, ಒಬ್ಬ ಟ್ರೇಡರ್ ಆಗಿರ್ತಾನೆ. ಆತ ಸದಾಕಾಲ ಟ್ರೇಡಿಂಗೇ ಮಾಡ್ತಾ ಇರ್ತಾನೆ. ಟ್ರೇಡಿಂಗ್ ಮಾಡೋದ್ರ ಮೂಲಕ ಏನಾಗಿರುತ್ತೆ, ಆತನಿಗೆ ಕಿಡ್ನಿ ವೈಫಲ್ಯ ಆಗಿರುತ್ತೆ. ಆ ಎರಡು ಕಿಡ್ನಿನ ಸಹ ಇದೇ ಪರ್ವತಾರೋಹಿಯಿಂದ ಸಿಕ್ಕಿರುತ್ತೆ. ಆದರೆ ಆತ ಅಂದ್ಕೊಳ್ಳೋದೇನು ಅಂತಂದರೆ, ಒಂದು ವೇಳೆ ಈ ಕಿಡ್ನಿಗಳು ಎಲ್ಲಿಂದ ಬಂತೋ ಏನೋ, ಅದು ಬ್ಲ್ಯಾಕ್ ಮಾರ್ಕೆಟಲ್ಲಿಂದ ಬಂತೋ ಏನು ಕತೆನೋ. ಯಾಕೆಂದರೆ ಅವನು ಇನ್ನೊಂದು ಕಥೆನ ಕೇಳಿರ್ತಾನೆ. ಆ ಕಥೆಯಲ್ಲಿ ತನಗೆ ಪರಿಚಯದಂತಹ ಒಬ್ಬ ವ್ಯಕ್ತಿಯ ಕಿಡ್ನಿಯನ್ನು, ಆತನಲ್ಲಿ ಹಣ ಇಲ್ಲ ಅಂದ ಕ್ಷಣ ಆತ ಕಿಡ್ನಿಯನ್ನು ಕೊಟ್ಟು ಬಂದಿರ್ತಾನೆ. ಅವನಿಗೆ ಅವನ ಒಂದು ಕಿಡ್ನಿ ಒಂದು ವೇಳೆ ನನಗೆ ಬ್ಲ್ಯಾಕ್ ಮಾರ್ಕೆಟ್ ಮೂಲಕ ಬಂದಿದೆಯಾ ಅನ್ನೋಂಥ ಪ್ರಶ್ನೆ ಅವನಿಗೆ ಕಾಡ್ತಾ ಇರುತ್ತೆ. ತದನಂತರ ಇವರೆಲ್ಲ ಪ್ರಶ್ನೆಗೂ ಒಂದು ಪರಿಹಾರ, ಸಮಸ್ಯೆನ ಸಮಸ್ಯೆಗೆ ಪರಿಹಾರವಾಗಿ ಡಾಕ್ಟರ್ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಒಂದು ಸಾಕ್ಷ್ಯಚಿತ್ರ ಹಾಕಿ ಅದರ ಮೂಲಕ ಯಾರು ನಿಮಗೆ ದಾನವನ್ನು ಮಾಡಿದ್ದಾರೆ, ಈ ಅಂಗಾಂಗ ದಾನ ಅನ್ನುವಂಥ ಮಾಹಿತಿನ ಹಂಚ್ಕೊಂಡಾಗಲೇ ಎಲ್ಲರಿಗೂ ಅದರ ಮನ ಒಂದು ಮನವರಿಕೆ ಆಗುತ್ತೆ ಅನ್ನುವಂಥ ವಿಚಾರ. ಶಿಪ್ ಆಫ್ ಥೀಸಿಸ್ ಹೇಳುವಂಥ ಒಂದು ಸಾರ ಏನು ಅಂತಂದರೆ, ನಮಗೆ ನಮ್ಮ ಒಂದು ಅಂಗಾಂಗ ದಾನದ ಮೂಲಕ ನಾವು ಎಷ್ಟು ಜೀವಗಳನ್ನು ಉಳಿಸ್ಬೋದು, ಎಷ್ಟು ಜೀವಗಳನ್ನು ಇನ್ನೂ ಅವರ ಒಂದು ಆಸೆ ಆಕಾಂಕ್ಷೆಗಳನ್ನು ನಾವು ಇನ್ನೂ ಸ್ವಲ್ಪ ವರ್ಷಗಳ ಕಾಲ ತಳ್ಳಿ ಹಾಕ್ಬೋದು ಅನ್ನುವಂಥ ವಿಚಾರ. ಅಂದರೆ ತಳ್ಳಿ ಹಾಕೋದಂದರೆ ಇನ್ನೂ ಮುನ್ನಡೆಸ್ಬೋದು ಅನ್ನುವಂಥ ವಿಚಾರವನ್ನು ಈ ಒಂದು ಚಲನಚಿತ್ರ ಹೇಳುತ್ತೆ ಅಂತ ಹೇಳ್ತಾ, ಸಾಂಪ್ರದಾಯಿಕವಾದಂಥ ವಿಚಾರಗಳು ಹಾಗೆ ಹಲವಾರು ವಿಷಯಗಳು ಟ್ರೆಡಿಷನಲ್ ಆಗಿರುವಂಥ ವಿಚಾರಕ್ಕಿಂತ ಭಿನ್ನವಾಗಿ ಮಾನವೀಯತೆಯನ್ನು ಸಾರುವಂತಹ, ಮಾನವೀಯತೆ ಮೌಲ್ಯವನ್ನು ಎತ್ತಿ ಹಿಡಿಯುವಂತಹ, ಅಂಗಾಂಗ ದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಚಲನಚಿತ್ರ ಈ ಶಿಪ್ ಆಫ್ ಥೀಸಿಸ್ ಚಲನಚಿತ್ರ ಆಗಿದೆ. ಈ ಚಲನಚಿತ್ರವನ್ನು ನೀವು ಬಿಡುವಿನ ಸಮಯದಲ್ಲಿ ನೋಡಿ. ಅದೇ ರೀತಿ ನಿಮಗೆ ಇಷ್ಟ ಇದ್ದರೆ, ನಾನೀಗ ಹೇಳ್ದಂಗೆ ನಾನು ಆಲ್ರೆಡಿ ಒಬ್ಬ organdonar ಆಗಿದ್ದೇನೆ, ಅಂಗಾಂಗ ದಾನವನ್ನು ಮಾಡೋದಕ್ಕೆ ಮುಂದಾಗಿದ್ದೇನೆ. ನಿಮಗೆ ಸಹ ಈ ರೀತಿ ಅಂಗಾಂಗ ದಾನ ಮಾಡಬೇಕು ಅಂತ ಇಷ್ಟ ಇದ್ದಲ್ಲಿ ಕೆಳಗೆ ನಾನು ನೀಡಿದಂತಹ ಲಿಂಕನ್ನು ಒತ್ತಿ ನೀವು ಸಹ ಆರ್ಗನ್ ಡೋನರ್ನ ಆಗ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ನಾನು ಎಲ್ಲ ಅಂಗಾಂಗಗಳನ್ನು ಸಹ ದಾನ ಮಾಡಿದ್ದೇನೆ.
ಎಲ್ಲ ಒಂದು ಚೆಕ್ ಲಿಸ್ಟಲ್ಲೂ ಸಹ ನಾನು ಟಿಕ್ ಹಾಕಿದ್ದೀನಿ. ಕಣ್ಣುಗಳಾಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಯಾವುದೋ ಯಾವುದೇ ಒಂದು ಅಂಗ ಎಲ್ಲದನ್ನೂ ಸಹ ನಾನು ಮೆಡಿಕಲ್ ಫೆಸಿಲಿಟೀಸಿಗೋಸ್ಕರ ಅಥವಾ ಮೆಡಿಕಲ್ ಸ್ಟೂಡೆಂಟ್ಸಿಗೆ ನನ್ನ ದೇಹವನ್ನು ಅರ್ಪಿಸಿದ್ದೇನೆ. ಅದರಲ್ಲಿ ಮುಖ್ಯವಾದಂಥ ಭಾಗಗಳು ಉಪಯುಕ್ತ ಆದರೆ ಅದು ಆ ಜೀವಿಗಳಿಗೆ ಅಥವಾ ಆ ಜನರಿಗೆ ಅದು ಸಹಾಯ ಆಗುತ್ತೆ. ಉಳಿದಂಥ ಭಾಗಗಳು ಮೆಡಿಕಲ್ ಸ್ಟೂಡೆಂಟ್ಸು ಕಲೀಲಿಕ್ಕೆ ಅದು ಆಸಕ್ತಿ ಅವರಿಗೆ ಒದಗಿಸ್ಕೊಡುತ್ತೆ, ಅವರಿಗೊಂದು ಆಸರೆಯಾಗಿರುತ್ತೆ, ಅವರಿಗೆ ಮಾಹಿತಿ ಕಲೆ ಹಾಕೋದಕ್ಕೆ ಒಂದು ಒಂದು ಆಯಾಮವನ್ನು ಸೃಷ್ಟಿಸಿಕೊಡುತ್ತೆ ಅನ್ನುವಂಥ ವಿಚಾರವನ್ನು ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ಮೂಲಕ ಒಂದು ವೇಳೆ ನನಗೆ ಮೋಕ್ಷ ಸಿಗಲ್ಲ ಹಾಗೆ ಹೀಗೆ ಅಂತ ಹೇಳೋರೆಲ್ಲ ಇರಬಹುದು. ಆದರೆ ಇದರಲ್ಲೂ ಸಹ ಇನ್ನೊಂದು ಪ್ರಕ್ರಿಯೆ ಏನು ಅಂತಂದರೆ, ಒಂದು ವೇಳೆ ನಿಮ್ಮ ದೇಹದಲ್ಲಿ ಸೂಕ್ತವಾದಂತಹ ಅಂಗಾಂಗಗಳೆಲ್ಲ ತೆಗೆದ ನಂತರ ನಿಮ್ಮ ದೇಹ ಕೊಳಲಿಕ್ಕೆ ಶುರುವಾಯಿತು ಅಂದರೆ, ಅದೇ ಒಂದು ಹಾಸ್ಪಿಟಲ್ ಏನು ಮಾಡುತ್ತೆ ಅಂದರೆ ನಿಮ್ಮ ಒಂದು ದೇಹವನ್ನು ಪಕ್ಕದಲ್ಲಿ ಒಂದು ಜಾಗದಲ್ಲಿ ಹೂಳ ಹೂಳುತ್ತೆ, ಅಂದರೆ ಹೂತು ಹಾಕ್ಬಿಟ್ಟು ತದನಂತರ ಬಂದಂಥ ಅಸ್ಥಿಪಂಜರನ ಇಟ್ಕೊಂಡು ಅದರ ಮೂಲಕ ಸಹ ವಿದ್ಯಾದಾನವನ್ನು ನೀಡುತ್ತೆ ಅನ್ನೋದು ಈ ಒಂದು ಅಂಗಾಂಗ ದಾನದ ಒಂದು ಇನ್ನೂ ವಿಶೇಷತೆ. ನಾನು ಒಂದೇ ಒಂದು ಪೀಳಿಗೆಗೆ ಮಾತ್ರ ಸೀಮಿತವಾಗಿರದೆ ನಾನು immortal ಆಗಬೇಕು ಅನ್ನುವಂಥ ಆಸೆ ಇದ್ದವರು, ನಾನು ಅಜರಾಮರವಾಗಿರಬೇಕು ಅಥವಾ ನಾನು ಹಲವಾರು ತಲೆಮಾರಿನವರೆಗೆ ಬಾಳಬೇಕು, ಬದುಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚಿಸುವವರಿಗೆ ಈ ಒಂದು ವಿಷಯ, ಈ ಅಂಗಾಂಗ ದಾನದ ಮೂಲಕ ನೀವು ಸಹ ಅಜರಾಮರಾಗಿರ್ಬೋದು, ಒಂದು immortal ಆಗಿ ಆಗಿರ್ಬೋ ಆಗ್ಬೋದು ಅನ್ನುವಂಥ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ದೇಹ ಇನ್ನೊಬ್ಬರಿಗೆ ಹೋಗುತ್ತೆ, ಅವರು ಸಹ ಕೆಲವು ವರ್ಷಗಳ ಕಾಲ ಬದುಕಿ ಬಾಳ್ತಾರೆ. ತದನಂತರ ನಿಮ್ಮ ದೇಹದಲ್ಲಿರುವಂತಹ ಮೂಳೆಗಳು ಅವರ ಪೀಳಿಗೆ, ಅವರ ಪೀಳಿಗೆ ನಂತರ ಬಂದಂಥ ಪೀಳಿಗೆಗಳಿಗೆ ಒಂದು ವಿದ್ಯಾದಾನವನ್ನು ನೀಡುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯ ವಿಷಯ ನಿಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ, ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.